ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸಂಗೀತ ವಿದ್ವಾನ್ ಚಿಂತನಪಲ್ಲಿ ವೆಂಕಟರಾಮಯ್ಯನವರ ಜನ್ಮ ಶತಮಾನೋತ್ಸವ ಆಚರಣೆ ಕುರಿತು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಸಂಗೀತ ವಿದ್ವಾನ್ ಚಿಂತನಪಲ್ಲಿ ವೆಂಕಟರಾಮಯ್ಯನವರು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವುಳ್ಳ ಭವ್ಯ ಪರಂಪರೆಯಲ್ಲಿ ಹೊಯ್ಸಳರು, ವಿಜಯನಗರದ ಅರಸರು ಮತ್ತು ಮೈಸೂರು ಅರಸರ ಸ್ಥಾನಿಕರಾಗಿ ಬಂದ ಪರಂಪರೆಯಲ್ಲಿ ತಂದೆ ಸಂಗೀತ ವಿದ್ವಾನ್ ಶ್ರೀ ವೆಂಕಟಾಚಲಯ್ಯ ಹಾಗೂ ತಾಯಿ ಶ್ರೀಮತಿ ರಾಮಕ್ಕ ಅವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಜನವರಿ ಮೂವತ್ತರಂದು ಕೋಲಾರ ಜಿಲ್ಲೆ ಗೌರಿಬಿದನೂರು ತಾಲೂಕು ಹುಣಸೇನಹಳ್ಳಿ ಚಿಂತನಪಳ್ಳಿಯಲ್ಲಿ ಜನಿಸಿದರು. ಇವರು ತಮ್ಮ ಕಿರಿಯ ವಯಸ್ಸಿನಲ್ಲೇ ತಂದೆ ಹಾಗೂ ದೊಡ್ಡಪ್ಪನವರಾದ ಸಂಗೀತ ರತ್ನ ಚಿಂತನಪಲ್ಲಿ ವೆಂಕಟರಾವ್ ಹಾಗೂ ಸೋದರರಾದ ಸಂಗೀತ ಸಾಮ್ರಾಟ್ ಚಿಂತನಪಲ್ಲಿ ರಾಮಚಂದ್ರರಾವ್ ಆಸ್ಥಾನ ವಿದ್ವಾಂಸರು, ಮೈಸೂರು ಅರಮನೆ ಇವರಲ್ಲಿ ಗುರುಕುಲ ಪದ್ಧತಿಯಲ್ಲಿ ಹತ್ತಾರು ವರ್ಷಗಳ ಕಾಲ ನಿರಂತರ ಸಂಗೀತ ಶಿಕ್ಷಣ ಚಿಂತನಪಲ್ಲಿ ವೆಂಕಟರಾಮಯ್ಯ ಹಾಗೂ ಸಂಗೀತ ವಿದ್ವಾನ್ ಚಿಂತನಪಲ್ಲಿ ಕೃಷ್ಣಮೂರ್ತಿಗಳು, ಚಿಂತನಪಲ್ಲಿ ಸೋದರರು ಇವರುಗಳು ಗುರುಗಳ ಪೂರ್ಣ ಆಶೀರ್ವಾದಗಳಿಂದ ಸಂಗೀತ ಕಚೇರಿಗಳನ್ನು ಕೊಡಲು ಪ್ರಾರಂಭಿಸಿದರು. ಸಂಗೀತ ವಿದ್ವಾನ್ ಚಿಂತನಪಲ್ಲಿ ವೆಂಕಟರಾಮಯ್ಯ ಅವರ ಜನ್ಮ ಶತಮಾನೋತ್ಸವವನ್ನು ದಿನಾಂಕ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತರಿಂದ ಒಂಬತ್ತರವರೆಗೆ ಚೌಡಯ್ಯ ಸ್ಮಾರಕ ಭವನದಲ್ಲಿ ಆಚರಿಸಲಾಗುತ್ತದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಚಿಂತಲಪಲ್ಲಿ ವಿ ಶ್ರೀನಿವಾಸ್ ಅಂತ ನಾನು. ನಮ್ಮ ತಂದೆಯವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮನ, ಚಿಂತಪಲ್ಲಿ ವೆಂಕಟರಾಮಯ್ಯನವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮನ ಇದೇ ತಿಂಗಳು ಹದಿನೈದನೇ ತಾರೀಕು ಚೌಡಯ್ಯ ಸ್ಮಾರಕ ಭವನದಲ್ಲಿ ಹಮ್ಮಿಕೊಂಡಿದ್ದೇನೆ. ಹಾಗೂ ನನ್ನ ಸಮಸ್ತ ಕುಟುಂಬದವರು, ನನ್ನ ಪೂಜ್ಯ ಗುರುಗಳು ಮತ್ತು ಬಾಲಸುಬ್ರಹ್ಮಣ್ಯ, ಆದಿಶೇಷ ಹಾಗೂ ನಮ್ಮ ಅಣ್ಣನ ಮಕ್ಕಳು ಪಳನಿ ಸುಬ್ರಹ್ಮಣ್ಯ ಇವರೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇದು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗಿ ರಾತ್ರಿ ಒಂಬತ್ತು ಗಂಟೆವರೆಗೂ ನಡೆಯುತ್ತೆ. ಇದಕ್ಕೆ ಭವ್ಯವಾದ ವೇದಿಕೆ ಬೆಳೆಸಬೇಕು ಅನ್ನೋ ನಿಟ್ಟಿನಿಂದ ಸುಮಾರು ಜನ ಕಾರ್ಯ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವಿದ್ವಾಂಸರುಗಳೆಲ್ಲ ಬರ್ತಾ ಇದ್ದಾರೆ. ನಮ್ಮ ಪೂಜ್ಯ ಗುರುಗಳು ಬರ್ತಾ ಇದ್ದಾರೆ. ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಬರ್ತಾ ಇದ್ದಾರೆ, ಆರ್ ಕೆ ಪದ್ಮನಾಭ ಅವರು, ನಮ್ಮ ನಾಗೇಂದ್ರ ಶಾಸ್ತ್ರಿಗಳು ಹಾಗೂ ಸುಮಾ ಸುಧೀಂದ್ರ ಮೇಡಮು ಇವರೆಲ್ಲ ಬರ್ತಾ ಇದ್ದಾರೆ. ಇದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೀಲಿ, ನಮ್ಮ ಪರಂಪರೆ ಇನ್ನೂ ದೊಡ್ಡದಾಗಿ ಬೆಳೀಲಿ ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ. ತಾವುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಚಿಂತಲಪಲ್ಲಿ ವೆಂಕಟರಾಮಯ್ಯನವರು ಕರ್ನಾಟಕ ಸಂಗೀತದ ತುಂಬ ದೊಡ್ಡ ಹೆಸರು, ದೇಶ ವಿದೇಶಗಳಲ್ಲಿ ಖ್ಯಾತವಾದಂಥವರು. ಆ ಕಾಲದಲ್ಲಿ ಇರಾಕ್, ಇರಾನ್ ಮತ್ತು Saudi Arabia, U S A, S S R ಇಂಥ ಕಡೆಗಳಲ್ಲೆಲ್ಲ ಹೋಗಿ ಕರ್ನಾಟಕ ಸಂಗೀತವನ್ನು ಮತ್ತು ನೃತ್ಯ ಸಂಗೀತವನ್ನು, ಕೂಚಿಪುಡಿ, ಭರತನಾಟ್ಯ ಇತ್ಯಾದಿಗಳಲ್ಲಿ ತುಂಬ ಸುಪ್ರಸಿದ್ಧರು. ಪದ್ಮಶ್ರೀ ಶಾಂತಾರಾವ್ ಅಂತ ಹೇಳಿ ಅವರಿಗೆ ಹಿನ್ನೆಲೆ ಗಾಯನವನ್ನು ಕೊಡುವಂತಹ, ಅವರಿಗೆ ಗುರುಸ್ಥಾನದಲ್ಲಿ ಇದ್ದುಕೊಂಡು ಅವರಿಗೆ ಇಂಥದನ್ನೆಲ್ಲ ಅವರು ವಿಶೇಷವಾದದ್ದನ್ನು ಮಾಡಿರುವಂಥವರು. ಅವರ ಜನ್ಮ ಶತಮಾನೋತ್ಸವ ಈ ಹದಿನೈದನೇ ತಾರೀಕು ಚೌಡಯ್ಯ ಆ, ಸಭಾಂಗಣದಲ್ಲಿ ನಡೀತಾ ಇದೆ. ಬೆಳಿಗ್ಗೆಯಿಂದ ಸಂಜೆಯ ತನಕ ನಡೆಯುವಂಥ ಕಾರ್ಯಕ್ರಮದಲ್ಲಿ ಚಿಂತಲಪಲ್ಲಿ ವೆಂಕಟರಾಮಯ್ಯನವರ ಸಾಧನೆಯ ಸಮಸ್ತವಾದಂತಹ ಚಿತ್ರಣಗಳು ಆ, ತಮ್ಮ ಕಣ್ಣು ಮುಂದೆ ಬರಲಿದೆ. ಒಬ್ಬ ವಿದ್ವಾಂಸ ಯಾವಾಗಲೂ ಏನು ಅಂತಂದರೆ ಅವನಿಗೆ ಮರಣವಿಲ್ಲ, ಜರಾ ಮರಣಗಳಿಂದ ವಿಮುಕ್ತನಾದಂಥವನೇ ವಿದ್ವಾಂಸ. ಯಾಕೆ ಅಂತಂದರೆ ಅವನು ತನ್ನ ಕಲೆಯನ್ನು ಇನ್ನಷ್ಟು ಜನ ಬ- ಹೆಚ್ಚು ಹೆಚ್ಚು ವಿದ್ವಾಂಸರುಗಳನ್ನ ಬೆಳೆಸ್ತಾ ಹೋಗಿ ಆ, ಒಂದು ದೀಪಕ್ಕೆ ಇನ್ನೊಂದು ದೀಪವನ್ನು ಹಚ್ತಾ ಹೋಗ್ತಾನೆ. ಹಾಗೆ ವೆಂಕಟರಾಮಯ್ಯನವರು ಬೆಳೆಸಿರ್ತಕ್ಕಂತಹ ಒಂದು ಕಲೆಯ ಒಂದು ಪೀಳಿಗೆ ಏನಿದೆ, ಎಲ್ಲ ಪೀಳಿಗೆಗಳು ಅವತ್ತಿನ ದಿನ ಸಂಗೀತೋತ್ಸವವನ್ನು ಆಚರಣೆ ಮಾಡಲಿದ್ದಾರೆ. ಬೆಳಿಗ್ಗೆಯಿಂದ ರಾತ್ರಿ ತನಕ ನೀವೆಲ್ಲರೂ ಸಂಗೀತದ ಒಂದು ಸಮ್ಮೇಳನದಲ್ಲಿ ಮುಳುಗಿ ತೇಲಲಿದ್ದೀರಿ. ಇಂಥ ಒಂದು ವಿಶೇಷವಾದಂತಹ ಒಂದು ಅವಕಾಶವನ್ನು ಎಲ್ಲರೂ ಸಹ ಆ, ಗಮನವಿಟ್ಟು ಆ ದಿನ ಹಬ್ಬ ಇದ್ರೂ ಹಬ್ಬನ ನೀವು ಸಹ ಇಲ್ಲಿ ಜೊತೆಯಲ್ಲಿ ಸೇರಿ ಆಚರಣೆ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತಾ, ಆ, ಈ ಸಂಕ್ರಾಂತಿ ಉತ್ಸವ ಸಂಗೀತೋತ್ಸವವೂ ಆಗಲಿದೆ, ವೆಂಕಟರಾಮಯ್ಯನವರ ಸ್ಮಾರಕ ಸಂಕ್ರಾಂತಿ ಇದಾಗಲಿದೆ ಅಂತ ಹೇಳಕ್ ಬಯಸ್ತೀನಿ.
ನೀವು ಸರ್.
ನಮಸ್ಕಾರ.